Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಶುಭ ಕಾರ್ಯಗಳು ಪ್ರಾರಂಭವಾಗಿದ್ದು, ಎಲ್ಲರೂ ಇದರ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ರವರ ಕನಸಿನಂತೆ ಇಂದು ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವು ಶುಭ ಕಾರ್ಯಗಳಿಗೆ ಸಿದ್ಧವಾಗಿ ಶುಭ ಕಾರ್ಯಗಳು ನಡೆಯುತ್ತಿವೆ. ಈ ಕಲ್ಯಾಣ ಮಂಟಪವು ಕ್ಷೇತ್ರದ ಜನತೆಗೆ ಅತಿ ಕಡಿಮೆ ದರದಲ್ಲಿ ದೊರೆಯುತ್ತಿದ್ದು, ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಹೊಂದಿದ್ದು, ಕಲ್ಯಾಣ ಮಂಟಪದ ಹೆಚ್ಚಿನ ಮಾಹಿತಿಗಾಗಿ ಬೆಳ್ಳೂಟಿ ಸಂತೋಷ್ ರವರ ಆತ್ಮೀಯ ಸ್ನೇಹಿತ ಹಿತ್ತಲಹಳ್ಳಿ ಮುನಿರಾಜುರವರ ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಒಂದು ಆರು ಆರು ಐದು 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 ಸಂಪರ್ಕಿಸಿ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ಏನು ಸಂತೋಷ್ ಬೆಳ್ಳೂಟಿಯವರ ಕನಸಿನ ಒಂದು ಯೋಚನೆ, ಈ ಇಲ್ಲಿ ಬೆಳ್ಳೂಟಿ ಗೇಟಲ್ಲಿದ್ದಂಥ ಒಂದು ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ ನೆನೆಗುದಿಗೆ ಬಿದ್ದು ಇಲ್ಲಿ ಮದುವೆ ಕಾರ್ಯಗಳೆಲ್ಲ ನಿಂತು ಸುಮಾರು ಹತ್ತನ್ನೆರಡು ವರ್ಷ ಆಗ್ಬಿಟ್ಟಿತ್ತು. ದೇವಸ್ಥಾನ ಕಲ್ಯಾಣ ಮಂಟಪ ಎಲ್ಲನೂ ಸಹ ಜೀರ್ಣೋದ್ಧಾರ ಮಾಡಿ ಅದಕ್ಕೊಂದು ಹೊಸ ರೂಪ ಕೊಟ್ಟು ಚೌಟ್ರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನ, ಕರೆಂಟ್ ವ್ಯವಸ್ಥೆ ಇರೋಂಥದ್ದು, ಬಣ್ಣದ ವ್ಯವಸ್ಥೆ ಇರೋಂಥದ್ದು, ಟೈಲ್ಸ್ ಪಾಲಿಷ್ ಮಾಡೋಂಥದ್ದು, ಕಿಟಕಿ ಬಾಗಿಲು ಮಾಡೋಂಥದ್ದು, ಕಾಂಪೌಂಡ್ ಮಾಡೋಂಥದ್ದು, ಈ ರೀತಿ ಹಲವಾರು ಕಾರ್ಯಗಳನ್ನ ಮಾಡಿ ಬಡವರು ಇಲ್ಲಿ ಮದುವೆ ಮಾಡ್ಕೊಳ್ಳೋಂಥದ್ದು, ಮತ್ತು ಹಳೆಯ ದಿನಗಳು ಇಲ್ಲಿ ಮರುಕಳಿಸ್ಬೇಕು, ಎಲ್ಲ ಬಡಬಗ್ರು ಇಲ್ಲಿ ಮದುವೆ ಮಾಡ್ಕೊಳ್ಬೇಕು ಅಂತ ಒಂದು ಆಲೋಚನೆ ಇಟ್ಕೊಂಡು ಅವರು ಈ ಒಂದು ಮಹತ್ ಕಾರ್ಯನ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಬಹುತೇಕ ಮುಗಿಸಿ ಕಾರಣಾಂತರದಿಂದ ನಮ್ಮನ್ನೆಲ್ಲ ಅವರು ಅಗಲಿದ್ರು. ತದನಂತರ ಉಳಿಕೆ ಕೆಲಸಗಳನ್ನು ಪೂರ್ಣಗೊಳಿಸಿ ಈಗ ಏನು ಆಂಜನೇಯ ಸ್ವಾಮಿ ಛತ್ರ ಈಗ ಸಾರ್ವಜನಿಕರಿಗೆ ಸಮರ್ಪಣೆಯಾಗಿದೆ. ಈಗ ಮದುವೆಗಳು ಆಗ್ತಾ ಇರೋಂಥದ್ದನ್ನು ತಾವೆಲ್ಲನೂ ಸಹ ನೋಡ್ತಾ ಇದ್ದೀರಿ. ಆ ಹಿಂದಿನ ವೈಭವ, ಸಂತೋಷ, ಒಂದು ಕನಸು ಬಡವರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಆಲೋಚನೆ ಸಾಕಾರ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಇದರ ಉಪಯೋಗ ಪಡ್ಕೊಳ್ಳೋಂಥದ್ದು, ಬಡವರು ಬಂದು ಇಲ್ಲಿ ಮದುವೆ ಮಾಡ್ಕೊಳ್ಳೋಂಥದ್ದು, ಸಣ್ಣ ಪುಟ್ಟ ತಮ್ಮ ಕುಟುಂಬದ ಒಳ್ಳೆ ಕೆಲಸ ಕಾರ್ಯಗಳನ್ನ ಇಲ್ಲಿ ಮಾಡಿಕೊಂಡು ಅನುಕೂಲ ಪಡ್ಕೊಬೇಕು ಅಂತೇಳಿ ತಮ್ಮ ಮುಖೇನ ನಾನು ಎಲ್ಲರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ. ಬೆಲೆ ಭಾಳ ನಾಮಿನಲ್ ಆಗೇ ಇದೆ, ಏನೊಂದು ಹದಿನೈದು ಸಾವಿರ ಇರೋಂಥದ್ದು. ಇನ್ನು ಉಳಿಕೆ ಪಾತ್ರೆ ಸಾಮಾನು ತರೋಂಥದ್ದಿಲ್ಲ, ಏನು ಚೇರ್ಸ್ ಬೇಕಿಲ್ಲ, ವಿದ್ಯುತ್ ಬಿಲ್ ಎಲ್ಲನೂ ಸೇರಿ ಹದಿನೈದು ಸಾವಿರ ಆಗಿರೋದ್ರಿಂದ ಭಾಳ ಕಡಿಮೆ ದರದಲ್ಲಿ ಒಂದು ಜನಕ್ಕೆ ಸೇವೆ ಹರಿಸೋಂಥದ್ದು ಆಗ್ತಾ ಇದೆ. ಇದು ಉಪಯೋಗ ಪಡ್ಕೊಳ್ಳಿ ಅಂತೇಳಿ ನಾನು ಸಾರ್ವಜನಿಕರಿಗೆ. ಚೌಟ್ರಿ ಈಗ ಸಂತೋಷ್ ಅವ್ರ ಶ್ರೀಮತಿ ಅವ್ರ ವರ್ಮ ವರಲಕ್ಷ್ಮಿ ಅವರು ಇರ್ತಾರೆ. ಅದ್ರ ಜೊತೆಗೆ ನಮ್ಮ ಮುನಿರಾಜು ಸಹ ಇಲ್ಲಿ ಸಂತೋಷ್ ಇದ್ದಿನ ದಿನಗಳಿಂದನೂ ಸಹ ಇಲ್ಲಿ ಇದ್ಕೊಂಡು ಅವರೆಲ್ಲ ಕೆಲಸ ಕಾರ್ಯಗಳು ನೋಡ್ಕೊಳ್ತಾ ಇರೋದ್ರಿಂದ ಸರ್ಕಾರದ ಒಂದು ತಾಲೂಕು ಆಫೀಸ್ ಕೆಲಸನ ಅವ್ರು ನೋಡಿಕೊಂಡು ಸರ್ಕಾರ ಕಟ್ಟಂತ ಟ್ಯಾಕ್ಸು ಸಹ ಕಟ್ಕೊಂಡು ಇಲ್ಲಿ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ. ಹೀಗಾಗಿ ವರಲಕ್ಷ್ಮಿ ಅವರು ಮತ್ತು ಮುನಿರಾಜ್ ಅವ್ರನ್ನ ಕಂಡ್ರೆ ಇಲ್ಲಿ ಚೌಟ್ರಿ ಸೌಕರ್ಯ ಆಗ್ಬೋದು.
ಗುಟ್ಟಆಂಜನೇಯಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನವ ವಧುವರರಿಗೆ ಆಶೀರ್ವದಿಸಿ ನಂತರ ಕಲ್ಯಾಣ ಮಂಟಪವನ್ನು ವೀಕ್ಷಣೆ ಮಾಡಿದರು. ಶುಭ ಕಾರ್ಯದಲ್ಲಿ ಶಾಸಕ ಬಿಎನ್ ರವಿಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಆನಂದ್, ಮೇಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ಎ ಉಮೇಶ್, ಸದಸ್ಯ ಗಜೇಂದ್ರ, ಮುಖಂಡರಾದ ಭಕ್ತರಳ್ಳಿ ಮಧು, ಬಸವಪಟ್ಟಣ ರಾಮದಾಸ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.